ಇನಾಮದಾರ್ ಸಕ್ಕರೆ ಕಾರ್ಖಾನೆಯಲ್ಲಿ ಬಾಯ್ಲರ್ ಸ್ಫೋಟ ಪ್ರಕರಣ, ಎಂಟು ಜನ ಸತ್ತರೂ ಕೂಡ ಮಾಲೀಕರ ವಿರುದ್ಧ ಇನ್ನೂ ದೂರು ದಾಖಲಾಗಿಲ್ಲ. ಕೇವಲ ಕಾರ್ಖಾನೆಯ ನೌಕರರ ವಿರುದ್ಧ ದೂರು ದಾಖಲಾಗಿದೆ. ನೋಡಿ, ಈಗ ಎಂಥ ವ್ಯವಸ್ಥೆ ಇದು. ಸಹಜವಾಗಿ ರೀ, ನಾವು ಇಂಥ ಅಮಾಯಕರ ಪ್ರಾಣ ಬಲಿಯಾದಾಗ ಇನ್ಯಾರದ ಮೇಲೆ ಕೇಸಾಗತ್ತೆ? ಅವನ ಮಾಲೀಕ ಎಲ್ಲೋ ಆರಾಮಾಗಿ ಮನೇಲಿ ಇರ್ತಾನೆ. ಮೇನು ಫಸ್ಟ್ ಕೇಸ್ ದಾಖಲಾಗಬೇಕಾಗಿರೋದು ಎ ಒನ್ ಆರೋಪಿ ಆಗಿರ್ಬೋದು, ಆಗಬೇಕಾಗಿರೋದು ಮೂಲ ಮಾಲೀಕ, ಕಾರ್ಖಾನೆ ಇರಲಿ ಕಂಪನಿ ಇರಲಿ. ನೋಡಿ, ಬೇಜವಾಬ್ದಾರಿಗೆ ಎಂಟು ಜೀವ ಹೋದರೂ ಕೂಡ ಪೊಲೀಸರು don't care ಅಂತಿದ್ದಾರೆ. ಕಾರ್ಖಾನೆಯಲ್ಲಿ ಸುರಕ್ಷತಾ ಕ್ರಮಗಳಿಲ್ಲದೆ ಇರುವುದೇ ದುರಂತಕ್ಕೆ ಕಾರಣ ಅನ್ನೋದು ಬಹಳ ಸ್ಪಷ್ಟ. ಸುರಕ್ಷತೆಗೆ ಆದ್ಯತೆ ನೀಡದೆ ಕಾರ್ಖಾನೆ ಆಡಳಿತ ಮಂಡಳಿ ಬೇಜವಾಬ್ದಾರಿಯನ್ನು ತೋರಿದೆ. ಮಾಲೀಕರ ವಿರುದ್ಧ ಕ್ರಮಕ್ಕೆ ಮುಂದಾಗಬೇಕಾಗಿದ್ದಂಥ ಪೊಲೀಸರು ಸೈಲೆಂಟ್ ಆಗಿದ್ದಾರೆ. ಘಟನೆ ನಡೆದು ಎರಡು ದಿನ ಕಳೆದರೂ ಕೂಡ ಒಬ್ಬರನ್ನು ಪೊಲೀಸರು ಬಂಧಿಸಿಲ್ಲ. ಕಾರ್ಖಾನೆ ಜನರಲ್ ಮ್ಯಾನೇಜರ್ ಸೇರಿ ಮೂವರ ವಿರುದ್ಧ ಕೇಸಿಗ ದಾಖಲು ಮಾಡಿಕೊಂಡಿದ್ದಾರೆ. ಮಾಲೀಕರ ಮೇಲೆ ಯಾವಾಗ ಕೇಸ್ ಮಾಡ್ತೀರಿ? ನಾನು ಹೇಳ್ತಾ ಇದ್ದೀನಿ, ಪೊಲೀಸರು ಮಾಲೀಕರ ಮೇಲೆ ಕೇಸ್ ಹಾಕಂಗಿಲ್ಲ, ದೂರು ಕೊಟ್ಟರು ಕೂಡ ಎಫ್ ಐ ಆರ್ ಮಾಡಲ್ಲ. ಚಾಲೆಂಜ್ ಮಾಡ್ತಾ ಇದ್ದೀವಿ, ಯಾಕಂದರೆ ಗೊತ್ತು ಅಲ್ಲಿ ಏನಾಗಿರುತ್ತೆ ಅಂತೇಳಿ. ಹಾಗಾಗಿನೇ ಈಗ ಆ ಕಾರ್ಮಿಕರ ಸಾವಿಗೆ ನ್ಯಾಯ ಸಿಗೋದೇ ಡೌಟ್ ನಮ್ಮ ಪ್ರಕಾರ. ಆದರೆ ಇಲ್ಲಿ ಆ ಕುಟುಂಬಕ್ಕೆ ಏನು ಆರ್ಥಿಕವಾದಂಥ ಸಹಾಯ ಆಗಬೇಕು ಅದು ಮೊದಲು ಆಗಲಿ. ಆ ಕುಟುಂಬ ಈಗ ಅವ್ರನ್ನ ಕಳ್ಕೊಂಡು ಬೀದಿಗೆ ಬೀಳ್ತಾ ಇದ್ದಾರೆ. ಆದರೆ ಕ್ರಮಾಂತರವೂ ಆಗಲೇಬೇಕು. ಈಗ ಮ್ಯಾನೇಜರು, ಅಲ್ಲಿ ಆಡಳಿತ ಮಂಡಳಿಯವರು ಒಂದು ಕಾಟಾಚಾರಕ್ಕೋಸ್ಕರ ದೂರನ್ನು ದಾಖಲು ಮಾಡ್ಕೊಂಡಿರ್ತಾರಷ್ಟೇ. ಅವು ಹಳ್ಳ ಹಿಡಿಯುತ್ತೆ ಸ್ವಲ್ಪ ದಿನ ಅಷ್ಟೇ. ಮುಂದೆ ಏನಾಯಿತು ಅನ್ನೋದು ಗೊತ್ತಾಗೋದೇ ಇಲ್ಲ. ಪೊಲೀಸರಿಂದಲೂ ಕೂಡ ಅದರ ಅಪ್ಡೇಟ್ಗಳು ಕೂಡ ಸಿಗ್ತಾ ಹೋಗೋದಿಲ್ಲ.
ಸಂಬಂಧವಾಗಿ ನಮ್ಮ ಪೊಲೀಸ್ ಠಾಣೆಯಲ್ಲಿ ಆಲ್ರೆಡಿ ಎಫ್ ಐ ಆರ್ ದಾಖಲಾಗಿದೆ, ವಿಚಾರಣೆ ನಡೀತಾ ಇದೆ. ಈ ಘಟನೆಯಲ್ಲಿ ನಾವು ಫೋರ್ ಬಾರ್ ಟ್ವೆಂಟಿ ಟ್ವೆಂಟಿ ಸಿಕ್ಸಲ್ಲಿ ನಾವು ಆಲ್ರೆಡಿ ಎಫ್ ಐ ಆರ್ ಮಾಡಲಾಗಿದೆ. ಈ ತನಿಖೆಯಲ್ಲಿ ಮುಖ್ಯ ಕಾರಣ ಅವ್ರು ಏನು ಹೇಳಿರ್ತಾರಂದ್ರೆ, ಲೋಪಗಳು, ಸೇಫ್ಟಿ ಪ್ರಿಕಾಷನ್ಸ್ ತೊಗೊಂಡಿರಬೇಕಾಯಿತು. ಅಟ್ಲೀಸ್ಟ್ ಇಂಥ ಒಂದು ಕಾನ್ಸಂಟ್ರೇಟೆಡ್ ಶುಗರ್ ಇದೆಲ್ಲ ನಾವು ಹ್ಯಾಂಡಲ್ ಮಾಡೋ ಸಂದರ್ಭದಲ್ಲಿ ಶುಗರನ್ನು ಶುಗರ್ ಫ್ಯಾಕ್ಟ್ರಿಯನ್ನು ಅಡ್ಮಿನಿಸ್ಟರ್ ಮಾಡುವವರು ಮತ್ತು ಟೆಕ್ನಿಕಲ್ ಟೀಮ್, ಇಂಜಿನಿಯರ್ಸ್ ಇವರೆಲ್ಲ ಅಲ್ಲಿ ಕೂಲಿ ಕಾರ್ಮಿಕರಿಗೆ ಸರಿ.